ಯವ್ವ, ನನಗಂತೂ ಈ ಮನಿ ಸಂಬಂಧ ಸಾಕ್ ಸಾಕದಂಗ ಐತ್ ನೋಡಿ. ಎಷ್ಟರ ದುಡಿಬೇಕ ಯವ್ವ ಮನಿಗೆ? ಆ ಹಾಲು ಮೊಸರು ತರ್ತೀನಿ ಅಂತ ಹೇಳಿ ಹೋದ, ಆ ಕಡೆ ಹೋಗ್ಯಾನ ನೋಡು. ಆ ಏನೇ ಮನಿನ ಏನ, ನಮ್ಮ ತವ್ರ ಮನ್ಯಾಗ ಎಟ್ಟು ಪಿರುತಿ ಮಾಡ್ತಾರ ನನಗ. ಸುಮ್ಮ ಮನ್ಯಾಗ ಅಲ್ಲೇ ಇರ್ಲಿಲ್ಲ ನೋಡು. ಈ ಹಡ್ಬಿಟ್ಟನ ಹಾಟ್ಯಾನ ಕಟ್ಕೊಂಡು ಸಾಕ್ ಸಾಕದಂಗ ಆತವ, ಸಾಕ್ ಸಾಕದಂಗ ಆತು. ಒಂದ್ ಅಂದ ಕಾಣ್ಲಿಲ್ಲ, ಚಂದ ಕಾಣ್ಲಿಲ್ಲ ನಾನು. ಏನ ಪ್ರೇಮಕ್ಕ, ಏನ ಮಾತಾಡಕತ್ತಿಲ್ಲ? ಹೋಗ್ಬೇಕು ಹೋಗ್ಬೇಕೆ. ಹಾ, ಬಾ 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 ಬಾ. ಏನವ ಶ್ರೀಮಂತರು ಬಡವ್ರ ಮನಿ ಕಡೆ ಬಂದ್ಬಿಟ್ಟೈತಿ, ಏನ್ ಕೆಲಸ? ವಾ ಪ್ರೇಮಕ್ಕ, ಏನಿಲ್ವಾ, ಈಗ ಕೆಲ್ಸಕ್ಕೆ ಹೋಗಂಗಿಲ್ಲ. ನಾ ಹೊಕ್ಕಿನ ಹೊಕ್ಕಿನ ಅಂತೀನಿ, ನನ್ನ ಗಂಡ ಒಟ್ಟ ಹೋಗಕ್ಕೆ ಬಿಡಂಗಿಲ್ಲ. ಯಾಕಂದ್ರ ಮೂರ್ನಾಲ್ಕು ಫ್ಯಾಕ್ಟ್ರಿ ಅದಾವು ನಮ್ಮ, ಆದ್ರೂ ಬ್ಯಾಡ ಬ್ಯಾಡ ಅಂತಾನ. ನಾನೀಗ ಪಾರ್ಲರ್ಗೆ ಹೋಗ್ಬೇಕಿತ್ತ ಪ್ರೇಮಕ್ಕ. ಒಂದ್ 5,000 ರೂಪಾಯಿ ಕೊಡು, ನಾನು ನಿನಗೆ ಕೊಟ್ಬಿಡ್ತೀನಿ. ಇನ್ನೊಂದು 2 ದಿನದಾಗ ಕೊಟ್ಬಿಡ್ತೀನಿ. ಹಾ, ಅಯ್ಯಯ್ಯವ, ಏನ ಅಂತಿತ್ತಲ್ಲ ಹಂಗಾತು. ಆ ನೀವ ಅಟ್ಟು ಶ್ರೀಮಂತರಾಗಿ ನಮ್ಮ ಕಡೆ 5,000 ರೂಪಾಯಿ ಕೇಳಕ್ ಬಂದಿಲ್ಲ ಯವ್ವ. ಹಾ ಹಾ, ಇದೇ ನನಗೇನು ಚಲೋ ಕಾಣ್ಸಕತ್ತಿಲ್ಲ ಯವ್ವ. ನೀನು ನಿನಗೆ ಕೊಡ್ಬೇಕಂದ್ರು ನನ್ನ ಕಡೆ ಇಲ್ಲ. ನನ್ನ ಗಂಡನ ನಿನ್ನ ಹಳಿ ಅತ್ತಿ ಅದಲ್ಲ, ಆಕಿ ಬಂಗಾರಕ್ಕೆ, ಆಕಿನ ಕಡೆನ ರೊಕ್ಕ ಇಸ್ಕೊಂಡನ, ಏನ ಕೊಡಕತ್ತಿಲ್ಲ. ಬಂದಾಗ ಒಮ್ಮೆ ಅಲ್ಲಿ ಅದಾರ ಇಲ್ಲಿ ಅದಾರ ಅಂತ ಸುಳ್ಳು ಹೇಳ್ತೇವಿ, ಒಟ್ಟ ಕೊಡಕ ಆಕತ್ತಿಲ್ಲ. ಇನ್ ನಿನಗೆ ಎಲ್ಲಿ ನಾನು 5,000 ರೂಪಾಯಿ ಕೊಡ್ಲೆ ಯವ್ವ? ಏ ಹಂಗನಕ್ ಹೋಗ್ಬೇಡ ಪ್ರೇಮಕ್ಕ. ನೋಡಲಿ ಮಕ್ಕ ಹೆಂಗ ಆಗ್ಬಿಟ್ಟೈತಿ. ಅದ್ರಾಗ ಈ ತಂಡಿಗೆ ಒಂದು ನಮೂನಿ ಬಾಡ್ದಂಗ ಆಗ್ಬಿಟ್ಟೈತ್ವಾ. ಅದ್ರ ಸಂಬಂಧ ನೋಡು, ನಂದು ಗ್ಲಾಮರ್ ಇರ್ಲಿಕ್ಕಂದ್ರ ನನಗೆ ಓಡಾಡಕ, ಕುಂದ್ರಾಕ, ನಿಂದ್ರಾಕ ಚೈತನ್ಯನೇ ಬರಂಗಿಲ್ಲ. ಒಂಥರ ಡಲ್ ಆಗ್ಬಿಡ್ತೀನಿ ನಾನು. ಅದಕ್ಕೆ ನಾನು ಮಕ್ಕ ಫ್ರೆಶ್ ಇತ್ತ ನಾನು ಫ್ರೆಶ್ ಇರ್ತೀನಿ, ಆ ಥರ ನಾನು. ಇಲ್ಲ ಅನ್ನಕ್ ಹೋಗ್ಬೇಡ. ನಾಳೆ ನಾಳೆ ನಿನಗೆ ಎಷ್ಟೊತ್ತಿದ್ರು ಕೊಡ್ತೀನಿ, ನೋಡಲ್ಲ ನೋಡು. ಅಯ್ಯ ಯಾವ ಲಗ್ನಕ್ಕಿಂತ ಮೊದ್ಲು ಏನಿದ್ದಿಲ್ಲ ಲೇವ, ಒಂದು ಮಟ್ಟಿ ತಲೆಗೆ ಎಣ್ಣೆ ಹಚ್ಕೊಂಡು ಇಟ್ಟುದ್ದ ಹೆಣಾಲ ಹಾಕೊಂಡು ಹೊಕ್ಕಿದ್ದಿ. ಯಾ ಪರಲ್ಲರು ಇರ್ಲಿಲ್ಲ, ಯಾ ಪಿರಲ್ಲರು ಇರ್ಲಿಲ್ಲ. ಈಗ ನೋಡಿದ್ರ ಮೊದಲ ಬಂಗಾರಕ್ಕನ ಮಗನ ಲಗ್ನದಾಗಿಂದನ ಇನ್ನು ಇದು ಚಾಲು ಆಗೈತಿವ ನಿಂದು. ಪರಲ್ಲರು ಪರಲ್ಲರು ಈ ಪೆರಲ್ಲರು. ಅಯ್ಯ, ಎದಕ್ ಬೇಕ ಯವ್ವ ನಮಗ? ಮೊದ್ಲು ಹೆಂಗಿದ್ದಿಲ್ಲ ಹಂಗಿರು, ಆದಾಗ ಚಂದ ಕಾಣ್ತಿದ್ದೇವ. ಈಗೇನೇವ ಇದು ತೋಳಿಲಾರ್ದ ಅಂಗಿ, ಸೊಂಟ ಕಾಣಿಸೋದೊಂದು, ಅದು ಇಟ್ಟದೊಂದು ಪ್ಯಾಂಟ, ಅದೊಂದು ಜುಟ್ಟ, ಒಣ ಒಣ ಎಣ್ಣಿಲ್ಲ ಪಣ್ಣಿಲ್ಲ ಅಂತ ಹಾಕೊಂಡು ಯವ ನನಗೇನಿದು ಚಲೋ ಕಾಣಿಸಂಗಿಲ್ಲ ಯವ. ಏನಾರ ಅನ್ನು ಏನಾರ ಬಿಡು, ಅದವ ನನ್ನ ಕಡೆ ರೊಕ್ಕಿಲ್ಲ. ಹೋಗ್, ನಾನು ಇದ್ರೂ ನಾನು ಕೊಡಕ್ ಆಗಂಗಿಲ್ಲ. ಯಾಕೆ ಹೇಳು? ನಾನೆಲ್ಲ ಪಿಕ್ಸು ಡಬ್ಬು ಜಟ್ಟಿ ಮಾಡಿ ಬ್ಯಾಂಕ್ನಾಗ ಇಟ್ಬಿಟ್ಟಿ. ನಮ್ಮ ಅಣ್ಣರು ಹಂಗ ಇಟ್ಟ ಕಳಿಸ್ಬಿಟ್ರ. ನನ್ನ ಕಡೆ 1 ರೂಪಾಯಿ ಇಲ್ಲ, ಏನು ಕೇಳಕ್ ಹೋಗ್ಬೇಡ. ಹೋಗ್ ಹೋಗ್, ಎದಕ್ಕೆ ಸಾಲ ಮಾಡಿ ನಿನ್ನ ಸೌಂದರ್ಯನ ಹೆಚ್ಚಿಸ್ಕೊಂಡು ಎಲ್ಲರಿಗೂ ತೋರಿಸ್ತೇವ? ಈ ಮನ್ಯಾಗ ಏನೈತೆ, ಕಡ್ಲಿ ಇಟ್ಟು ಮೊಸರ ಹಚ್ಕೊಂಡು ಸ್ವಚ್ಛಗ ಮಾರಿ ತಕೋ, ಅದೇ ಸ್ವಚ್ಛ ಬರುತ್ತೆ ನಿನಗೆಲ್ಲ ಗಿಲ್ಲರಮ್ಮ ಎಲ್ಲಾನು. ಹೋಗ್ ಯವ್ವ ಪ್ರೇಮಕ್ಕ, ಇದ್ರ ಐತಂತ ಹೇಳಿ ಕೊಡು. ನಿನಗ ಇನ್ನೊಂದ್ 4 ದಿನ ಬಿಟ್ಟು ಕೊಡ್ತಿದ್ದೆ ನಾನು. 4 ದಿನ ಯಾಕವೆ, ನಾಳೆ ನಾಡ್ದನ ನಾವು ಎಲ್ಲ ಫೋನ್ ಪೇ ಮಾಡ್ತಾನೆ. ನನ್ನ ಗಂಡ ಕೈಯಾಗ ರೊಕ್ಕಿಲ್ಲ, ಹಂಗಾಗಿ ನಿನಗೆ ಕೇಳಾಕ ಬಂದಿದ್ದೆ ಅಷ್ಟೇ. ಅದನ್ನ ಬಿಟ್ಟು ಏನೂ ಇಲ್ಲ. ನೀನು ಹಳೇದು ಗಿಳೇದು ತೆಗೆದು ತೆಗೆದು ಮಾತಾಡೋದು ಅವಶ್ಯಕತೆ ಇಲ್ಲ. ನನ್ನ ಮೂರ್ನಾಲ್ಕು ಫ್ಯಾಕ್ಟ್ರಿ ಅದಾವ. ನಿಮ್ಮಂತರಿ ಬರೇ ಚಾ ಕುಡಿಯಕ ಕೊಡ್ತೀವಿ 5,000 ರೂಪಾಯಿ ನಾನು. ಹೇಳಕ್ ಬಂದು ಹೋಟೆಲ್ಗೆ ಹೋದ್ರ ಬರೀ ನಮ್ಮ ಬಿಲ್ಲನ 20,000 ಆಗುತ್ತೆ. ಒಂದೇನ ಈ ಸದ್ದ ಡ್ರಾ ಮಾಡಕ್ ಆಗೋದಿಲ್ಲ, ಇಲ್ಲಿ ATM ಇಲ್ಲ, ಇದು ಹಳ್ಳಿ. ಹಂಗಾಗಿ ಕೇಳಿದ್ದೆ ನಾನು. ಏನೇವ ಹಿಂಗ ಮಾತಾಡ್ತೀಯಲ್ಲ ಇನ್ನೇಮಿ ನನಗೂ ಎದಕ್ಕಾರ ಕೇಳಕ್ ಬಾ, ಅವ ಮಾತಾಡ್ತೀನಿ ನಾನು. ಅಯ್ಯಯ್ಯವ, 20,000 ರೂಪಾಯಿದ ಹೋಟೆಲ್ದಾಗ ಬಿಲ್ ಮಾಡಿ ತಿಂತೀರೇ? ಅದೇನ್ ತಿಂತೀರೇ? 20,000 ರೂಪಾಯಿದ ಊರ್ಗೆ ಊಟ ಹಾಕ್ತಾರೆ 10,000 ರೂಪಾಯಿದಾಗ. ಅಯ್ಯಯ್ಯಯ್ಯವ, ಅದು ಏನ್ ತಿಂತೀನವ ಯವ 20,000 ರೂಪಾಯಿದ? ಬಡಿವಾರಕ ಬಡ್ಡಿ ಕೊಟ್ಲ ನಿನ್ನಂತಕಿ ಸಾಕು ಹೋಗ್. 20,000 ರೂಪಾಯಿದಾಗ ಇಡೀ ಊರನ್ನ ಊಟ ಮಾಡುತ್ತ 20,000 ರೂಪಾಯಿ ಹೋಟೆಲ್ ತಿಂತಾವ ಹೋಟೆಲ್. ಅಂತದಾಗಿ 5,000 ರೂಪಾಯಿ ನನ್ ಬುಡಕ್ಕೆ ಯಾಕೆ ಬಗ್ಗಕ್ ಬಂದಿ? ಹೋಗ್ ಅಲ್ಲಿ ಯಾರಿಗಾರ ಕೇಳು, ನನ್ನ ಕಡೆ ಅಂತೂ ಇಲ್ಲ. ಬಾಳ ಬಾಳ ಮಾತಾಡಕತ್ತಿ ಪ್ರೇಮಕ್ ನೀನು? ಹಾ, ನಾಲಿಗೆ ಬಾಳ ಉದ್ದ ಮಾಡಕತ್ತಿ. ನಿನ್ ಕಡೆ ಯಾಕೆ ಬಗ್ಗಕ್ ಬರ್ಲಿ ನಾನು? ಏನಾಯ್ತನಂತ ಕೇಳಕ್ ಬಂದೇನು? ಹಿಂಗ್ ಮಾತಾಡ್ತಿ ಅಂತ ನನ್ಗೆ ಗೊತ್ತಿದ್ದಿಲ್ಲ ಬಿಡು. ಥು, ನಿಮ್ಮಂತವ್ರು ಏನ ಗೆಳತಿಯರು ಹೆಲ್ಪ್ ಮಾಡ್ತಿ ಅಂತ ನಾ ಅಂದೆ. ಇಂಥ ಹೊಲಸು ಬುದ್ಧಿ ಐತಿ ನಿನ್ನ ಕಡೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಹೌದಾ, ನನ್ ಹೊಲಸು ಬುದ್ಧಿನೇ ಐತಿ. ಹಾ ಹೋಗು, ಚಲೋ ಬುದ್ಧಿ ಯಾರ ಕಡೆ ಕೇಳ ಹೋಗು. ರೊಕ್ಕಿಲ್ಲ ಅಂದ್ರ ಎಟ್ಟು ಉರಿತೈತಿ ನೋಡಿಕಿಗೆ. ಅಯ್ಯಯ್ಯಯ್ಯಯ್ಯ ಶ್ರೀಮಂತಳ ಹೋಗ್, ಯಾರ ಕಡೆ ಶ್ರೀಮಂತರ ಇದ್ರ ಕಡೆ ಇಸ್ಕೋ ಹೋಗ. ನಿನ್ನ ಮಾನ್ಗೇಡಿ ಇಲ್ಲಿ ಬಂದ ಇಂಥ ಆಗ್ಲನ್ನ ಮಾರಿ ಇಟ್ಕೊಂಡು ಹೋಗಲೇ ಹೋಗು. ಗೆಳತಿಯರಂತ ನಿನ್ನ ಗೆಳತನ ಯಾವತ್ತೋ ಸತ್ ಹೋಗೈತಿ ನನಗೆ. ನಿನ್ನ ಗೆಳತನ ಇಲ್ಲ ಪಾತನ ಇಲ್ಲ, ಹೋಗಲೇ ಹೋಗು. ಬಾ ನಿನ್ನ ನೋಡ್ಕೋತೀನಿ. ಎಟ್ಟು ನೋಡಿಕಿಂದು. ಹಾ, ಎಟ್ಟು ಮಾತಾಡ್ತಾಳ ಏನ್ ಸುದ್ದಿ? ಥು, ಇಂಥದ್ರ ಕಡೆ ಎಲ್ಲ ಅನ್ಸ್ಕೊಳ್ಬೇಕಾಯ್ತು. ಇವ ಗಂಡ ಅನ್ಸ್ಕೊಂಡವ ಒಂದ್ 5,000 ರೂಪಾಯಿ ಕೊಡ ಅಂದ್ರೆ ಇನ್ನಾಡ್ ಕೊಡ್ತೀನಿ, ಅವ್ರ ಕಡೆ ಇಸ್ಕೋಗಿ ಇವ್ರ ಕಡೆ ಇಸ್ಕೋಗಿ ಅಂತ ಕಳಿಸ್ತಾನ ನನಗೆ. ಮಾಡ್ತೀನಿ ಮನೆಗೆ ಹೋಗಿ. ಹಾ, ಇಂಥವ್ರು ನನ್ನ ಫ್ಯಾಕ್ಟ್ರಿ ಮಾಲೀಕ ನಾನು, ಇಂಥವ್ರ ಕಡೆಯಿಂದ ನಾನು ಅನ್ಸ್ಕೋಬೇಕಾ? ಛೇ, <laughs> ಬಂದಾಳ ಇಲ್ಲಿ ಸೋಗ್ ಮಾಡ್ಕೊತ. ಏ ಕೊಟ್ಟು ಬಿಡ್ತೀನಿ ಬಾ. ನಿನ್ನ ಗಂಡ ಅವ್ರ ಕಡೆ 1,000 ರೂಪಾಯಿ ಇವ್ರ ಕಡೆ 1,000 ರೂಪಾಯಿ ಇಸ್ಕೊತಾನೆ. ಈಕಿ ನೋಡಿ ನನ್ನ ಕಡೆ ಪರ್ರಲ್ಲರ್ಕ ಕೊಟ್ಟ ಪರ್ರಲ್ಲರ್ಕ. 5,000 ರೂಪಾಯಿ ಕೇಳಕ್ ಬಂದ ಬುಳ್ಳಿ. ಏನ ರೊಕ್ಕದ ಕೈಯಾಗ ಒಂದ್ ನಾಲ್ಕು ದುಡ್ಡು ಇರ್ಲಿಕ್ಕೂ ಪರವಾಗಿಲ್ಲ, ಇಂಥ ಪರಿ ಶೋಕಿ ಶೋಕಿ ಜೀವನ ಮಾಡ್ತಾವ ದಿಮಾಕೇಡಿಗಳು. ಯಾ ಪಿಕಟ್ರು ಇಲ್ಲ, ಎಪ್ಪಿಕಟ್ರು ಇಲ್ಲ, ಇವಕ್ಕ ಏನು ಇಲ್ಲ. ಅವ ಬಂದು ಬಿದ್ದಾವೇನ ತಿನ್ನಾಕ. ಹೇಳಕ್ ಬಂದ್ಬಿಟ್ಟ. ಒಂದಿನ ಒಂದು ಕಾರ್ನಾಗ ಅಡ್ಡಾಡ್ ನೋಡ್ಲಿಲ್ಲ, ಏನು ನೋಡಿಲ್ಲ. ನಾ ಮೂರ್ನಾಲ್ಕು ಪ್ಯಾಕೆಟ್ರಿ ಅಂತ ಪ್ಯಾಕೆಟ್ರಿ. ಮಾರಿ ನೋಡ್ಕೊ ಇವ್ರದ್ದು ಮಾರಿ.
ಅಲ್ಲಲ್ಲಿ ಸ್ವಚ್ಛ ಮಾಡ್ರಪ್ಪ ಹೊಲ ಒಂದಿಟ್ಟು ಅಂತ ಹೇಳಿ ನಾ ಹೇಳಿನಿ, ಒಟ್ಟು ಸ್ವಚ್ಛ ಮಾಡಿಲ್ಲ ನೋಡ್ಲಿ. ಎಲ್ಲಿದೆಲ್ಲಿದ ಕಸ ಎಲ್ಲ ಹಂಗೈತಿ. ಎಲ್ಲಿ ಹೋಗ್ಯಾರ ನಾ ಸುಳೆ ಮಕ್ಕಳು? ನೋಡ್ಕೊಂಬರ್ತೀನಿ ನಿಂದ್ರ.
ಅಲ್ಲ, ಈ ಕೂಲಿ ಕೇಳಕಾದ್ರ ಜಲ್ದಿನ ಬರ್ತಾರ. ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಆಗಿರ್ಬಾರ್ದು. ಮತ್ತ ನಾನು ಹೋಲ್ ಬಿಡು ಅಂತ 1 ರೂಪಾಯಿ ಜಾಸ್ತಿನೇ ಕೊಡ್ತೀನಿ. ಇವ್ರು ನೋಡಿದ್ರ ಒಂದಿಷ್ಟಿಷ್ಟು ಸ್ವಚ್ಛ ಮಾಡಿಲ್ಲ. ಎಲ್ಲಿ ಹೋಗಿ ಕುಂದಿರ್ತಾವ ಏನ ಮಾನಿಗೇಡುಗಳು. ನಾಳೆಗೆ ಸುಮ್ಮ ಆ ಜಯ್ಯವನ ಆ ಮಲ್ಲವನ ಇವ್ರನ್ನ ಕರ್ಕೊಂಬರ್ತೀನಿ. 1 ರೂಪಾಯಿ ಜಾಸ್ತಿ ಕೊಡ್ತೀನಿವ, ಬಂದು ಸ್ವಚ್ಛ ಮಾಡ್ರಿ. ಭಾಳ ಅಂದ್ರೆ ಭಾಳ ಹೊಲಸಿಟ್ಟೈತಿ ನಮ್ಮ ಹೊಲ ಅಂತ ಹೇಳ್ತೀನಿ. ಅಂದ್ರ ಅವ್ರು ಖುಷಿಯಾಗಿ ಬರ್ತಾರ ನೋಡು. ಹಂಗೈತಿ. ಎಲ್ಲಿ ಹೋಗ್ಯಾವ ಏನ ಏನ ದಾರಿ ಕುಡಿಯಕ್ಕೆ ಹೋಗಿ ಎಲ್ಲಾರ ಕುಂತಾವ ಏನ ಬೀಡಿ ಸೇದ್ಕೋತ ಯಾರಿಗ್ ಗೊತ್ತು. ಬರೇ ಅದ ಮಾಡ್ತಾವ ನಮ್ಮ ಊರಾನು. ಒಟ್ಟ ಸೊನ್ನಿಲ್ಲ ಸ್ವಾದಿಲ್ಲವ ಯವ್ವ.
ಬಂಗಾರಿ ತೈ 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 ನನ್ನ ಬಂಗಾರಿ, ತೈ ತೈ ನನ್ನ ಸಿಂಗಾರಿ, ಬೆಟ್ಟದ ಮೇಲಿಂದ ಓಡೋಡಿ ಬಂದಂತ ನನ್ನ ಬಂಗಾರಿ, ಹಾಡಿನಲಿಯುಣ ಬಾಬಾರಿ, ಹಾಡಿನಲಿಯುಣ ಬಾಬಾರಿ, ತೈ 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 ನನ್ನ ಬಂಗಾರಿ, ತೈ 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 ನನ್ನ ಸಿಂಗಾರಿ.
ಬಂದೆ. ಏನು ಇಷ್ಟು ಖುಷಿ ಅದಿ, ಏನಾತು?
ಅಯ್ಯ, ಖುಷಿ ಇರಬಾರ್ದನ? ಏನ ನಿನ್ ಮ್ಯಾಗ ಹಾಡ ಹಾಡಂಗಾತು, ಬಾ ಚಂದ ಕಾಣಕತ್ತಿ ಇವತ್ತ. ಅದ್ರ ಸಂಬಂಧ ಹಾಡ್ಬೇಕನ್ಸ್ತಾ ಹಾಡಿದೆ. ಚಂದಿಲ್ಲನ ಹಾಡ?
ಹೌದಾ? ಚಂದ ಐತಿ ಚಂದ ಐತಿ. ಹಾ ನೋಡು, ಎಲ್ಲ ಒಂದಿಟ್ಟಿಟ್ಟು ಸ್ವಚ್ಛ ಮಾಡಿ ನೋಡಲ್ಲಿ ಎಟ್ಟು ಬೆಳ್ದೈತಿ ಕಸನ. ಕಸ ತೆಗಿಯಕಂತನ ಆ ಮನುಷ್ಯರ್ನ ಒಂದ್ ಮೂರ್ನಾಲ್ಕು ಮಂದಿನ ಇದನ್ ಮಾಡೇವಿ. ಎಲ್ಲಿ ಹೋಗ್ಯಾರನ ಮಾನ್ಗೇಡ್ಗಳು ಹೋಗ್ಬಿಟ್ಟಾರ ನೋಡು. ಹಾ ಒಂದಿಷ್ಟು ಏನು ಸಾದಿಲ್ಲ ಸೊನ್ನಿಲ್ಲ ಇಲ್ಲಿಯರ್ಗಿ. ನೋಡಪ್ಪ, ನೀ ನನಗಂತರೂ ಸಾಕಾಗೈತಿ. ನನಗೆ ಬರ ಸ್ವಚ್ಛ ಮಾಡ್ಬೇಕಂತೀನಿ, ನನಗೆ ಬಗ್ಗಿದ್ನಿ ಅಂದ್ರೆ ಭಾಳ ಹೇಳಕ ಬರಂಗಿಲ್ಲ, ಹಂಗಾಗುತ್ತೆ. ಮೊದ್ಲೆಲ್ಲ ನಾನ ಮಾಡ್ಕೋತಿದ್ದೆ ಹೊಲ್ದನ್ ಕೆಲಸ.
ಬಂಗಾರಿ, ಏನು ನಿನ್ಗೊಂದು ಐಡಿಯಾ ಕೊಡ್ತೀನಿ ನೋಡಿಲಿ. ಹೆಂಗಂದ್ರ ನೀನ್ ನನ್ ಕಡೆ ಸಾಲ ಇಸ್ಕೊಂಡಿರ್ತಾರಲ್ಲ, ಅವ್ರು ತಿಂಗಳ ತಿಂಗಳ ಬಡ್ಡಿ ಕೊಡ್ಬೇಕು. ಅವ್ರು ಬಡ್ಡಿ ಕೊಡ್ಲಿಕ್ಕಂದ್ರ ಒಂದ್ ತಿಂಗಳು ಬಂದು ಓಟು ನಮ್ಮ ಹೊಲ ಸ್ವಚ್ಛ ಮಾಡ್ರಿ ಅಂತ ಹೇಳ್ಬಿಡು, ಹೌದಿಲ್ಲ?
ಇದು ನನ್ನ ತಲೆಗೆ ಬರ್ಲಿಲ್ಲ ನೋಡು. ಚಲೋ ಐಡಿಯಾ ಕೊಟ್ಟೆಪ್ಪ, ಇನ್ನು ಮ್ಯಾಗ ಹಂಗ ಮಾಡ್ತೀನಿ ನೋಡು. ಹಾ 3-4 ತಿಂಗಳದ್ದು ಒಟ್ಟ ಬಡ್ಡಿನ ಕೊಡಂಗಿಲ್ಲ. ನಾಳೆ ಕೊಡ್ತೀನಿ ನಾಡ್ದು ಕೊಡ್ತೀನಿ ಅಂತಾರ. ಇನ್ನು ಮ್ಯಾಗ ಏನಿಲ್ಲ, ಕೊಡಕ್ಕಾಗಂಗಿಲ್ಲ. ಬರ್ರಿ ಇಲ್ಲಿ ಹೊಲ್ದಾಗ ಕೆಲಸ ಮಾಡ್ರಿ ಅಂತ ಕರ್ಕೊಂಡ ಬಂದ್ಬಿಡ್ತೀನಿ. ನಮ್ಮ ರಾಜಪ್ಪ ಅದನಲ್ಲ ನಮ್ಮ ಮನೆ ಕೆಲಸ, ಅವ್ನ್ ಹೇಳಿದ್ನಿ ಅಂದ್ರೆ ಎಳ್ಕೊಂಬಂದು ಬಿಟ್ಟು ಬಿಡ್ತಾನೆ ಹೊಲ್ದಾಗ. ಇನ್ನು ಮ್ಯಾಗ ಹಂಗ ಮಾಡ್ತೀನಿ. ಯಪ್ಪ ಪುಣ್ಯ ಬರ್ಲಿ ನಿನಗ, ಚಲೋ ಐಡಿಯಾ ಕೊಟ್ಟಿ.
ಅಯ್ಯಯ್ಯಯ್ಯಯ್ಯಯ್ಯ, ನೋಡಲಿ ನಾ ಕೊಟ್ಟಿದ್ದೆ ಐಡಿಯಿಂದ ಏನ್ ಡ್ಯಾನ್ಸನ ಮಾಡಕತ್ತಿಲ್ಲ, ಇಂಥ ಬರೀ ಖುಷಿಯ. ಆ ಬಾ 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 ಬಾ. ಇಟ್ಟು ಖುಷಿನ ಯಾವತ್ತೂ ನೋಡಿರ್ಲಿಲ್ಲ. ಹಿಂಗ ನೀ ಖುಷಿ ಪಡ್ತಿ ಅಂದ್ರ ನಾನು ಮೊದ್ಲನ ಕೊಡ್ತಿದ್ ನೋಡಿ ಈ ಐಡಿಯನ್. ನೋಡು, ನಿನ್ ಗಂಡ ಬರ್ತಾನೆ, ಏನು ಮಾಡ್ತಾನೆ ಈಗ?
ಏ ಬಂಗಾರಿ, ಏನಿದು ಹಿಂಗೆ ಡ್ಯಾನ್ಸ್ ಮಾಡಕತ್ತಿಯಲ್ಲ, ಯಾಕೆ ಏನಾತು? ಇಲ್ಲಿ ನೋಡಿದ್ರೆ ಯಾರೂ ಇಲ್ಲ, ಹುಚ್ಚಿಗೆ ಹಿಡಿತೇನ?
ಅಯ್ಯ ನನಗ ಹುಚ್ಚಿಡ್ದಿಲ್ಲ, ಖುಷಿ ಖುಷಿ ಆಗೈತಿ. ಒಂದು ತಲೆಗ ಐಡಿರೇ ಬಂದೈತಿ, ಐಡಿರೇ, ಅದಕ್ಕೆ ಖುಷಿ ಹೆಚ್ಚಾಗಿ ಡ್ಯಾನ್ಸ್ ಮಾಡತ್ತಿದ್ನೆ.
ಅದೇನದು ಅಂತ ಪರಿ ಡ್ಯಾನ್ಸ್ ಮಾಡೋಂಥದ್ದು ಐಡಿಯಾ ನಿನ್ನ ತಲೆಗೆ ಬಂದೈತಿ? ಹಾಂ.
ಅದು ಏನಂದ್ರ, ನಾನೀಗ ಸಾಲ ಕೊಟ್ಟಿನಲ್ಲ, ಅವರು ತಿಂಗಳ ತಿಂಗಳ ಬಡ್ಡಿ ಕೊಡಂದ್ರೆ 2-3 ತಿಂಗಳು ಕೊಡೋದೇ ಇಲ್ಲ. ಹಾ ಯಾವಾಗ ಯಾವಾಗ ಅವ್ರು ಬಡ್ಡಿ ಕೊಡಂಗಿಲ್ಲ ಅಂತಾರಲ್ಲ, ಅವ್ರನ್ನ ಕರ್ಕೊಂಬಂದು ನಮ್ಮ ಹೊಲ್ದಾಗ ಕೆಲ್ಸಕ್ಕೆ ಹಚ್ಚಿಬಿಡೋನು, ಕಸ ತೆಗಿಯಾಕ, ನೀರ್ ಬಿಡಾಕ, ಅದಕ್ಕೆ ಇದಕ್ಕೆ ಅಂತಂದು ಹಚ್ಚಿ ಬಿಡೋನು ಕೆಲ್ಸಕ್ಕೆ. ಹೌದಿಲ್ಲ? ಹೆಂಗೈತಿ ನನ್ನ ಐಡಿರೇ ನೋಡು. ನನ್ನ ತಲೆಯಾಗ ಏನೂ ಇಲ್ಲ ಏನೂ ಇಲ್ಲ ಅಂತಿದ್ರಲ್ಲ, ಇಷ್ಟ ಕೊಂಡ ಬಂದೈತಿ ನೋಡು ನನ್ನ ತಲೆಯಾಗ ಈ ಐಡಿರೇನ.
ಏಯ್ ನಿನ್ನ ಅವನ ಅವಕ್ಕೆ ಕೆಲಸ ಬಗ್ಸಿ ಇರಂಗಿಲ್ಲನ? ಪಾಪ ಇಲ್ಲಿ ತೊಗೊಂಬಂದು ತಿಂಗ್ಳಗಟ್ಲೆ ಕೆಲಸ ಹಚ್ಬೇಕತ್ ಮಾಡಿ ಏನ? ಏನು ತಿನ್ಬೇಕವು ಮನ್ಯಾಗ ಹೆಂಡ್ತಿ ಮಕ್ಕಳು ಅವ್ರೆಲ್ಲರೂ? ಇದನ್ನ ಹೊಲಸು ಬುದ್ಧಿ ಬಿಡು, ಮತ್ತೆ ಮೊದ್ಲಿನ ಗೆತನ ಹೊಂಟೇನ ಬುದ್ಧಿ? ಹಾಂ, ಇದೆಲ್ಲ ನನಗೆ ನಡೆಯಂಗಿಲ್ಲ, ಇಷ್ಟನಾಗೋದಿಲ್ಲ. ಏನು ಯಾರಿಗಾರ ಒಂದು 200 ರೂಪಾಯಿ ಅದು ಕೊಟ್ರೆ ಬಂದು ಕೆಲಸ ಮಾಡಿ ಹೋಗ್ತಾರ. ನಡಿ, ಈ ಬಂದ್ಬಿಟ್ಲಿ ಇದನ್ನ ಹೇಳಾಕ ನಾ ಏನಂತ ನಾ ಅಂತೀನಿ. ಸಾಕು ಡ್ಯಾನ್ಸ್ ಮಾಡೋದು ನಿಂದ್ರಸು, ನಡಿ ಮನೆಗೆ ಹೋನು. ಯಾರಿಗಾರ ಹೇಳುವಂತ ಆಳುಗಳಿಗೆ ಬಂದು ಕೆಲಸ ಮಾಡ್ತಾರ ಅವ್ರಿಲ್ಲ, ಎಲ್ಲೇ ಹೋಗಿದ್ದಂಗೆ ಅದ್ರ.
ಅಯ್ಯ, ಅವ್ರು ಉಪವಾಸ ಬೀಳ್ತಾರ ಬಿಡ್ತಾರ, ಅದು ನನಗೇನ ಹೇಳ್ಬೇಕಾಗೈತಿ? ಹಾ, ನನಗೇನು ಹೇಳ್ತಾರ ಅವ್ರು? ಒಂದ್ ತಿಂಗಳು ಬಡ್ಡಿ ಕೊಟ್ಟಿಲ್ಲ, ಬಂದು ಒಂದ್ ತಿಂಗಳು ಕೆಲಸ ಮಾಡ್ಬೇಕು, ಅದು ಅಲ್ಲಿಗೆ ಮುಟ್ಟುತ್ತ ಅಷ್ಟೇ. ಅವ್ರ ಮನ್ಯಾಗ ಹೆಂತಿರ್ತಾಳ ಇಲ್ಲಿ ಖಾಲಿ, ಹೆಂತಿನ ಕಳಿಸ್ಲಿ ಕೆಲಸ ಮಾಡಕ. ನನ್ಗೇನ್ ಹೇಳ್ತಾರ? ನಡ್ರಿ ಸಾಕು ಇಂಥ ಅಯ್ಯೋ ಅಯ್ಯೋ ಅಂದನ ನಾನು ಇಲ್ಲಿ ಮತ್ತೆ ಈಗ ಕುಂತೀನಿ. ಇನ್ನು ಮೊದ್ಲಿಂಗೆ ತನ ಆಗ್ಬೇಕು ಸ್ವಲ್ಪರ, ಅಂದ್ರ ಎಲ್ಲ ಬಡ್ಡಿ ಬರುತ್ತ. ಒಂದರ ತಿಂಗಳದಾಗ ಒಂದು ಎಲ್ಲೋ ಒಂದೊಂದು ಒಂದೊಂದು ಬರಾಕತ್ತಾವ. ಆ ಆ ಬಾಜು ಹಳ್ಳಿಯಿಂದ ಬರಾಕತ್ತಾವ. ನಮ್ಮ ಊರನವ್ರಂತೂ 1 ರೂಪಾಯಿ ಕೊಡವಲ್ರು. ಇನ್ನು ಹಂಗ ಮಾಡ್ತೀನಿ. ಹಾ, ನೀವು ಹೇಳಕ್ ಬಂದ್ರಿ ನಂದದು ರೊಕ್ಕ ನಿಂದಲ್ಲ. ನಡ್ರಿ ಮನೆಗೆ ಹೋನು.
ಆಯ್ತು ಮಾರಾಯ, ನಿನ್ನ ಮುಂದೆ ಯಾರು ಮಾತಾಡೋರು? ಯಾರು ಮಾತಾಡಕ್ಕಾಗಂಗಿಲ್ಲ. ನಡಿ ಹೋಗೋಣ ಬಾ. ನಾ ಅಲ್ಲಿ ಯಾರು ಪಟೇಲ್ರವ್ರು ಫೋನ್ ಮಾಡಿದ್ರು, ಜಲ್ದಿ ಬರ್ರಿ ಒಂದಿಟ್ಟು ಕೆಲಸ ಐತಂತ, ಅಲ್ಲಿ ಹೋಗ್ಬೇಕು, ಯಾವ್ದೋ ಒಂದು ನ್ಯಾಯ ಬಗೆಹರಿಸ್ಬೇಕಂತ ಹೊಕ್ಕಿನಿ. ನೀವು ಹೋಗು, ನಾನು ಹೋಗ್ಬಿಡ್ತೀನಿ.
ಆಯ್ತಾ, ನೀವು ಹೋಗು, ನಾ ಮೆಲ್ಲಕ್ಕೆ ಹೋಗ್ತೀನಂತ.
ಏ, ನಿನ್ ಗಂಡ ಬಾಳ ಚಲೋ ಅದಾನ ಬಂಗಾರಿ. ಪಾಪ ಮಂದಿ ಬಗ್ಗೆ ಎಷ್ಟು ಯೋಚನೆ ಮಾಡ್ತಾನ ನೋಡು. ನಾನು ಅದನ್ನ ಯೋಚನೆ ಮಾಡ್ಲಿಲ್ಲ ನೋಡು.
ಆಯ್ತು ಬಾ, ಹಂಗ ಮಾತಾಡ್ಕೊಂತ ಹೋಗೋಣಂತ. ನಮ್ಮ ಅಣ್ಣ ಭೇಟಿಯಾಗಿದ್ನಾ ಮಂಜು? ಏನಂತ ಹೇಳು.
ವೀಣಾ, ನಿಮ್ಮ ಅಣ್ಣ ನನಗೆ ಸಿಕ್ಕೇ ಇಲ್ಲ, ಎಲ್ಲ ಹುಡುಕಿದ್ನಿ ಮಾರಾಯ, ಎಲ್ಲೆಲ್ಲಿ ಇಲ್ಲ. ಇವತ್ತು ನಿಮ್ಮ ಮನೆಗೆ ಬಂದ್ಬಿಡ್ತೀನಿ.
ಇದು ನಮ್ಮ ವೀಣಾ, ಅವ ಪಾರಕ್ಕನ ಮಗ ಮಂಜು, ಇಬ್ರು ಏನ್ ಮಾತಾಡಕತ್ತಾರ? ಇಟ್ಟು ದೂರ ಊರ್ ಬಿಟ್ಟು ಇಟ್ಟು ದೂರ ಬಂದು ಹ? ಏನ್ ನಡ್ಸ್ಯಾರ ಇವ್ರಿಬ್ರು? ವೀರಪ್ಪ, ನಿನಗೇನಾರ ಗೊತ್ತೈತೇನ? ಹ? ಏನ್ ನಡ್ಸ್ಯಾರ ಇವ್ರು? ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ರೀ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಪೂರಾ ವಿಡಿಯೋ ನೋಡಿ ಒಂದು ಲೈಕ್ ಕೊಡ್ರಿ. ನಮಸ್ಕಾರ ರೀ.